ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ರಾಮ ಲಕ್ಷ್ಮಣರನ್ನ ಜೊತೆಗೂಡಿಕೊಂಡು ವಿಶ್ವಾಮಿತ್ರರು ಹೊರಟಿದ್ದಾರೆ. ಎಲ್ಲಿಗೆ? ರಾಕ್ಷಸ ಸಂಹಾರಕ್ಕೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಈಗ ವಿಶ್ವಾಮಿತ್ರರು ರಾಮ ಮತ್ತು ಲಕ್ಷ್ಮಣರನ್ನ ಎಬ್ಸಿದ್ದಾರೆ. ಕೌಸಲ್ಯ ಸುಪ್ರಜಾ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ ಅಂತ ಹೇಳ್ತಾ ಎಬ್ಸಿದ್ದಾರೆ. ಎದ್ದ ನಂತರ ಅವರು ಸ್ನಾನ, ನಿತ್ಯದ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಅರ್ಘ್ಯ ಪ್ರದಾನ ಪೂರ್ವಕವಾಗಿರುವಂತಹ ಗಾಯತ್ರಿ ಮಂತ್ರವನ್ನು ಜಪಿಸಿದ ನಂತರ ಅಲ್ಲಿಂದ ಹೊರಡ್ತಾರೆ. ಸರಯೂ ನದಿಯ ತೀರದಲ್ಲಿ ಹೋಗ್ತಾ ಹೋಗ್ತಾ ಅಲ್ಲಿ ಮುಂದೆ ಸರಯೂ ಮತ್ತು ಗಂಗಾ ನದಿ ಸಂಗಮವಾಗಿರುವಂತಹ ಸ್ಥಳ ಇರುತ್ತೆ. ಅಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂತಹ, ಎಷ್ಟೋ ವರ್ಷಗಳಿಂದ ಇದ್ದ ತಪಸ್ವಿಗಳಾಗಿದ್ದಂತಹ ಋಷಿಗಳಿದ್ದಂತಹ ಒಂದು ಆಶ್ರಮ ಸಿಗುತ್ತೆ. ಅದನ್ನು ನೋಡಿ ರಾಮ ಕೇಳ್ತಾನೆ, ಇದು ಯಾರ ಆಶ್ರಮ, ತಿಳ್ಕೋಬೇಕು ಅಂತ ಅನಿಸ್ತಾ ಇದೆ ನನಗೆ ಅಂತ. ಆವಾಗ ವಿಶ್ವಾಮಿತ್ರರು ಅದರ ಬಗ್ಗೆ ಹೇಳ್ತಾರೆ. ಅದು ಯಾವ ಆಶ್ರಮ ಆಗಿತ್ತು ಅಂತಂದರೆ, ಪೂರ್ವ ಕಾಲದಲ್ಲಿ ಶಿವ ಅಲ್ಲಿ ತಪಸ್ಸು ಮಾಡಿದ್ದ. ಶಿವ ತಪಸ್ಸು ಮಾಡಿದಾಗ ಇಲ್ಲೊಂದು ಪ್ರಸಿದ್ಧವಾಗಿರುವಂತಹ ಕಥೆ ಬರುತ್ತೆ. ಯಾವುದು ಅಂತಂದರೆ, ಶಿವ ತಪಸ್ಸಿಗೆ ಕೂತಾಗ ಕಾಮದೇವ ಅಥವಾ ಕಂದರ್ಪ ಅಂತ ಕರೀತಾರೆ. ಆತ ದೇವತೆಗಳ ಪ್ರೇರೇಪಣೆಯಿಂದ, ದೇವತೆಗಳು ಹೇಳಿದ್ದಕ್ಕೋಸ್ಕರವೇ ಶಿವನ ಮೇಲೆ ಬಾಣಪ್ರಯೋಗ ಮಾಡ್ತಾನೆ. ಆವಾಗ ಶಿವ ತನ್ನ ಮೂರನೇ ಕಣ್ಣನ್ನು ಬಿಟ್ಟು ನೋಡಿದಾಗ ಕಾಮದೇವ ಅಲ್ಲಿ ಸುಟ್ಟು ಬೂದಿಯಾಗಿ ಅಲ್ಲೇ ಸುಟ್ಟು ಹೋಗಿಬಿಡ್ತಾನೆ. ಅವನಿಗೆ ಅಂಗವಿಲ್ಲವಾಗತ್ತೆ. ಆವಾಗ ಅನಂಗನಾಗ್ತಾನೆ, ಅಂಗ ಅಶರೀರನಾಗ್ತಾನೆ. ಹಾಗಾಗಿ ಆ ಜಾಗವನ್ನು, ಅಲ್ಲಿ ಕಾಮದೇವ ಅನಂಗನಾದ ಜಾಗವಾದ ಕಾರಣದಿಂದಾಗಿ ಅದನ್ನು ಅಂಗದೇಶ ಅಂತ ಕರೀತಾರೆ. ಇಂತಹ ಶಿವ ಬಹಳ ಹಿಂದೆ ತಪಸ್ಸು ಮಾಡಿದ ಜಾಗ ಅದು. ಈಗ ಆ ಸ್ಥಳದಲ್ಲಿ ಸ್ಥಾಣು ಎನ್ನುವಂತಹ ಅತ್ಯಂತ ಮಹಾನ್ ತಪಸ್ವಿಯಾಗಿರುವಂತಹ ಋಷಿ ಅಲ್ಲಿ ತಪಸ್ಸು ಮಾಡಿದಂತಹ ಜಾಗ. ಈಗ ಅಲ್ಲಿ ಇರುವಂಥವರು ಸ್ಥಾಣುವಿನ ಶಿಷ್ಯರಾಗಿರ್ತಾರೆ. ಇವತ್ತು ರಾತ್ರಿ ನಾವು ಇಂತಹ ಪರಮ ಪುನೀತವಾಗಿರುವಂತಹ ಜಾಗದಲ್ಲಿ ಇದ್ದು ಹೊರಡೋಣ ಅಂತ ವಿಶ್ವಾಮಿತ್ರರು ಹೇಳ್ತಾರೆ. ಸರಿ ಅಂತ ರಾತ್ರಿಯನ್ನು ಅಲ್ಲೇ ಕಳೀತಾರೆ. ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಎಬ್ಬಿಸ್ತಾರೆ ವಿಶ್ವಾಮಿತ್ರರು. ಮುಂದುವರಿಯುತ್ತೆ ಅವರ ಪಯಣ. ಪ್ರಯಾಣವನ್ನು ಮುಂದುವರಿಸೋದಕ್ಕೆ ಮುಂದೆ ಗಂಗಾ ನದಿ ಇದೆ. ಹಾಗಾಗಿ ಅಲ್ಲಿನ ಮಹಾತ್ಮರಾದ ಮಹರ್ಷಿಗಳು ಒಂದು ಸದೃಢವಾದ ನಾವೆಯನ್ನು ಕೊಟ್ಟಿರ್ತಾರೆ. ಆ ನಾವೆಯಲ್ಲಿ ಕುಳಿತುಕೊಂಡು ನೀವು ನಿಮ್ಮ ಪ್ರಯಾಣವನ್ನು ಮುಂದುವರಿಸಿ, ಶುಭವಾಗಲಿ, ಆದಷ್ಟು ಬೇಗ ಮುಹೂರ್ತಕ್ಕೆ ತಕ್ಕನಾಗಿ ಹೋಗಿ ಮುಟ್ಕೊಳ್ಳಿ ಅಂತ ಹೇಳ್ತಾರೆ. ಯಾಕಂದರೆ ಮುಂದೆ ಆಗುವ ಕೆಲಸ ಅಂತಹ ಬಹುಮುಖ್ಯವಾಗಿರುವಂತಹ ಕೆಲಸ ಆಗಿರುತ್ತೆ. ಸರಿ, ನಾವೆಯಲ್ಲಿ ಮುಂದುವರಿತಾರೆ ಗಂಗಾ ನದಿಯಲ್ಲಿ. ಅಲ್ಲಿ ಭೋರ್ಗರೆಯುವ ಸದ್ದು ಕೇಳುತ್ತೆ, ಅಲೆಗಳ ಭೋರ್ಗರೆತದ ಸದ್ದು ಕೇಳುತ್ತೆ. ರಾಮನಿಗೆ ಅಲ್ಲೊಂದು ಪ್ರಶ್ನೆ ಕಾಡುತ್ತೆ. ವಿಶ್ವಾಮಿತ್ರರ ಬಳಿ ಕೇಳ್ತಾನೆ ಆತ, ಈ ಅಲೆಗಳ ಸದ್ದು ಅನ್ನೋದು ಅಲೆಗಳ ಒಂದೊಂದು ಸಂಘರ್ಷಣೆಯಿಂದ ಉಂಟಾಗ್ತಿರೋದು ಅಥವಾ ಇದಕ್ಕೆ ಬೇರೆ ಕಾರಣ ಇದೆಯೋ ಅಂತ ಕೇಳಿದಾಗ ವಿಶ್ವಾಮಿತ್ರರು ಅದಕ್ಕೆ ಕಾರಣವನ್ನು ಕೊಡ್ತಾರೆ. ರಾಮ, ಕೈಲಾಸ ಪರ್ವತದಲ್ಲಿ ಚತುರ್ಮುಖ ಬ್ರಹ್ಮನ ಮನಸ್ಸಂಕಲ್ಪದಿಂದ ಮಾನಸ ಸರೋವರ ಹುಟ್ಟುತ್ತೆ. ಮನಸ್ಸಿನ ಸಂಕಲ್ಪದಿಂದ ಹುಟ್ಟಿದ ಕಾರಣದಿಂದಾಗಿ ಅದು ಮಾನಸ ಸರೋವರ.
ಈ ಮಾನಸ ಸರೋವರದ ಉಪನದಿ ಅಂತ ಬೇಕಂದ್ರೆ ಕರೀಬಹುದು. ಅದರ ಮೂಲಕ ಸರಯು ಹುಟ್ಕೊಳ್ಳುತ್ತೆ. ಆ ಸರಯು ನದಿ ಅನ್ನೋದು ಅಯೋಧ್ಯೆಯನ್ನು ದಾಟ್ಕೊಂಡು ಹೋಗುತ್ತೆ. ಈ ಜಾಗದಲ್ಲಿ ಒಂದಕ್ಕೊಂದು ಸಂಧಿಸುತ್ತೆ. ಹಾಗಾಗಿ ಈ ಭೋರ್ಗರೆತದ ಸದ್ದು ಕೇಳುತ್ತೆ. ಇಲ್ಲಿ ಗಂಗಾ ಮತ್ತು ಸರಯೂ ನದಿಗಳ ಸಮಾಗಮ ಆಗುವಂತಹ ಜಾಗ. ಈ ಜಾಗಕ್ಕೆ ನಮಸ್ಕರಿಸಿ ನೀವಿಬ್ಬರು ಅಂತ ಹೇಳಿದಾಗ ಅವರಿಬ್ಬರು ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡ್ತಾರೆ. ಹಾಗೆ ನಾವೆಯಿಂದ ಇಳಿದು ಮುಂದಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ದಟ್ಟವಾದ ಅರಣ್ಯವನ್ನು ಪ್ರವೇಶ ಮಾಡ್ತಾರೆ. ಇಲ್ಲಿಂದ ರಾಮನ ಕಥೆಯ ಇನ್ನೊಂದು ಸ್ವರೂಪ ತೆರೆದುಕೊಳ್ಳುತ್ತಾ ಹೋಗುತ್ತೆ ಮುಂದೆ. ರಾಮ ಕೇಳ್ತಾನೆ, ಇದು ಯಾಕೆ ಇಷ್ಟೊಂದು ದಟ್ಟವಾಗಿದೆ? ಕೇವಲ ಕ್ರೂರ ಮೃಗಗಳ ದನಿ ಕೇಳ್ತಾ ಇದೆ, ಜೀರುಂಡೆಗಳ ಸದ್ದು, ಅತ್ಯಂತ ದುರ್ಗಮವಾದ ಈ ಕಾಡು ಯಾವುದು ಅನ್ನೋದನ್ನು ಕೇಳ್ತಾನೆ. ಆಗ ವಿಶ್ವಾಮಿತ್ರರು ಈ ಕಾಡು ಏನು, ಇದರ ಹಿನ್ನೆಲೆ ಏನು ಅನ್ನೋದನ್ನು ಹೇಳ್ತಾರೆ. ಇದು ಮಲದ ಮತ್ತು ಕರುಷ ಎನ್ನುವಂತಹ ಪ್ರಸಿದ್ಧವಾಗಿರುವಂತಹ ದೇಶಗಳಾಗಿದ್ದು, ಯಾಕೆ ಇದಕ್ಕೆ ಆಮೇಲೆ ಇಲ್ಲಿ ಧನಧಾನ್ಯ ಸಂಪದ್ಭರಿತವಾಗಿದ್ದಂತಹ ಜನನಿಬಿಡವಾಗಿದ್ದಂತಹ ಪ್ರದೇಶವಾಗಿತ್ತು ಇದು. ಹಿಂದೆ ವೃತ್ರಾಸುರನ ಹತ್ಯೆ ಆಗುತ್ತೆ. ಇಂದ್ರನ ಮೂಲಕ ವೃತ್ರಾಸುರನ ಹತ್ಯೆ ಆದಾಗ ಇಂದ್ರನಿಗೆ ಬ್ರಹ್ಮಹತ್ಯಾ ದೋಷ ಅಂಟಿಕೊಳ್ಳುತ್ತೆ. ಆತನಿಗೆ ಆ ದೋಷ ಅಂಟಿಕೊಂಡಾಗ ಆ ದೋಷದ ನಿವಾರಣೆಗಾಗಿ ಇದೇ ಜಾಗದಲ್ಲಿ ಮಹರ್ಷಿಗಳು ಎಲ್ಲ ಪವಿತ್ರವಾಗಿರುವಂತಹ ಜಲದ ಮೂಲಕ ಆ ದೋಷವನ್ನು ನಿವಾರಣೆ ಮಾಡಿರ್ತಾರೆ. ಅಲ್ಲಿ ಇದ್ದ ಹೊತ್ತಲ್ಲಿ ದೋಷ ನಿವಾರಣೆ ಆದಾಗ ಇಂದ್ರನಿಗೆ ಬಹಳ ಖುಷಿಯಾಗುತ್ತೆ. ನನ್ನ ಶರೀರದ ಮಲ ಮತ್ತು ನನ್ನ ದೇಹದ ಹಸಿವು ಎರಡನ್ನೂ ಕೂಡ ಈ ಜಾಗ ಧಾರಣೆ ಮಾಡಿರುವ ಕಾರಣದಿಂದಾಗಿ ಈ ಜಾಗಕ್ಕೆ ಮಲದ ಮತ್ತು ಕರುಷ ಅನ್ನುವಂತಹ ಹೆಸರು ಬರಲಿ, ಹಾಗೆ ಈ ಜಾಗ ಧನ ಧಾನ್ಯದಿಂದ ಸಂಪದ್ಭರಿತವಾಗಿ ಜನನಿಬಿಡವಾಗಲಿ, ಚೆನ್ನಾಗಾಗಲಿ ಅಂತ ಹೇಳಿ ವರಪ್ರದಾನ ಮಾಡಿರ್ತಾನೆ ಇಂದ್ರ. ಹೀಗೆ ಬಹಳ ಸಂಪದ್ಭರಿತವಾಗಿರುತ್ತೆ ಆ ಜಾಗ. ಆದರೆ ಕಾಲಕ್ರಮೇಣವಾಗಿ ಏನಾಗುತ್ತೆ ಅಂತಂದರೆ, ತಾಟಕಿ ಎನ್ನುವಂತಹ ಯಕ್ಷಳ ಕಾರಣದಿಂದಾಗಿ ಅಲ್ಲಿ ಆ ಜಾಗದಲ್ಲಿ ಆ ಜಾಗವನ್ನು ನಿರ್ನಾಮ ಮಾಡ್ತಾ ಹೋಗ್ತಾಳೆ. ಹಾಗೆ ಆಕೆಗೆ ಮಾರೀಚ ಎನ್ನುವಂತಹ ಮಗ ಇರ್ತಾನೆ. ಅವರಿಬ್ಬರ ಕಾಟದಿಂದಾಗಿ ಅಲ್ಲಿರುವ ಜನರಿಗೆ ಇರೋದಕ್ಕಾಗೋದಿಲ್ಲ. ಜನ ನಿಬಿಡವಾಗಿದ್ದಂತಹ ಜಾಗ ಈಗ ದುರ್ಗಮವಾದ ಅರಣ್ಯವಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಯಾರು ಈ ತಾಟಕ ಅಂತಂದರೆ ಸಾಮಾನ್ಯಳಲ್ಲ ಆಕೆ. 1000 ಆನೆಗಳ ಬಲ ಇತ್ತು ಆಕೆಗೆ. ಹಾಗೆಯೇ ಆಕೆಯ ಮಗ ಮಾರೀಚ, ಆತ ವಿಶಾಲವಾದ ಮುಖವುಳ್ಳವನು, ಅತ್ಯಂತ ಪರಾಕ್ರಮಿಯಾದಂತಹ ರಾಕ್ಷಸ ಆತ. ಅವರಲ್ಲಿರುವ ಎಲ್ಲ ಜಾಗವನ್ನು ಧ್ವಂಸ ಮಾಡ್ತಾ ಇದ್ರು. ಹಾಗಾಗಿ ಈಗ ನಾವು ಮುಂದೆ ಈ ತಾಟಕ ವನವನ್ನು ದಾಟ್ಕೊಂಡು ಹೋಗುವಾಗ ಮುಂದೆ ತಾಟಕಿ ಇದ್ದಾಳೆ.
ಆಕೆಯನ್ನ ದಾಟ್ಕೊಂಡು ಸಂಹಾರ ಮಾಡಿಯೇ ನೀನು ಮುಂದೆ ಹೋಗಬೇಕಾಗತ್ತೆ ರಾಮ ಅನ್ನೋದನ್ನು ವಿಶ್ವಾಮಿತ್ರರು ಹೇಳ್ತಾರೆ. ಈಗ ರಾಮ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಆಕೆ ಯಕ್ಷಕನ್ಯೆ ಅಂತ ಹೇಳಿದ್ರಿ, ನಾನು ಕೇಳಿದ ಪ್ರಕಾರ, ಓದಿದ ತಿಳ್ಕೊಂಡ ಪ್ರಕಾರ, ಪುರಾಣ ಇತಿಹಾಸಗಳ ಪ್ರಕಾರ ಯಕ್ಷರು ದುರ್ಬಲರು ಅನ್ನೋದಿದೆ. ಆದರೆ ಈಕೆ 1000 ಆನೆಗಳ ಬಲ ಇದೆ ಅಂತ ನೀವು ಹೇಳಿದ್ರಿ. ಜೊತೆಗೆ ಈಕೆ ಸ್ತ್ರೀ, ಅಬಲೆ ಅಂದಮೇಲೆ ಈಕೆಗೆ ಈ ತಾಕತ್ತು, ಈ ಪೌರುಷ ಅನ್ನೋದು ಬಂದಿದ್ದು ಹೇಗೆ, ಇದರ ಹಿನ್ನೆಲೆ ಏನು ಅನ್ನೋದನ್ನು ಕೇಳಿದಾಗ ತಾಟಕಿಯ ಹಿನ್ನೆಲೆಯನ್ನು ವಿವರಿಸ್ತಾ ಹೋಗ್ತಾರೆ ವಿಶ್ವಾಮಿತ್ರರು. ಸುಕೇತು ಎನ್ನುವಂತಹ ಪರಮ ಸದ್ಗುಣ ಸಂಪನ್ನನಾಗಿರುವಂತಹ ಯಕ್ಷನಿರ್ತಾನೆ. ಅವನಿಗೆ ಮಕ್ಕಳಿರೋದಿಲ್ಲ. ಮಕ್ಕಳಿಲ್ಲ ಅಂತ ಹೇಳಿ ಬ್ರಹ್ಮನ ಕುರಿತು ತಪಸ್ಸು ಮಾಡಿದಾಗ ಬ್ರಹ್ಮನ ವರಪ್ರಸಾದದಿಂದ ತಾಟಕಿ ಹುಟ್ಟುತ್ತಾಳೆ. ಬ್ರಹ್ಮನೇ ಆಕೆಗೆ 1000 ಆನೆಗಳ ಬಲವನ್ನು ಕೊಟ್ಟಿರ್ತಾನೆ.
ಇಷ್ಟಾದ ಮೇಲೆ ಸುಂದ ಎನ್ನುವವನ ಜೊತೆಗೆ ಮದುವೆ ಆಗತ್ತೆ.
ಅದಾದ ನಂತರ ಮಾರೀಚ ಎನ್ನುವಂತಹ ಮಗ ಹುಟ್ಟುತ್ತಾನೆ. ಆತ ಹುಟ್ಟುತ್ತಾನೆ ಕ್ರೂರಿ. ಅಗಸ್ತ್ಯರ ಶಾಪದ ಕಾರಣದಿಂದಾಗಿ ತಾಟಕಿಯ ಗಂಡ ಸುಂದ ಏನಿರ್ತಾನಲ್ಲ ಅವನು ಮೃತಪಡ್ತಾನೆ. ಮೃತಪಟ್ಟ ಕೂಡಲೇ ತಾಟಕಿ ಮತ್ತು ಮಾರೀಚರಿಗೆ ಸಿಟ್ಟು ಹೆಚ್ಚಾಗಿ ಅಗಸ್ತ್ಯರನ್ನ ನುಂಗಿ ಬಿಡಬೇಕು ಅಂತ ಬರ್ತಾರೆ. ಆಗ ಮಾರೀಚನಿಗೆ ರಾಕ್ಷಸನಾಗುವಂಥ ಅಗಸ್ತ್ಯರು ಶಾಪ ಕೊಡ್ತಾರೆ. ಹಾಗೆ ತಾಟಕಿಗೆ ನರಮಾಂಸ ಭಕ್ಷಕಿಯಾಗು, ನಿನ್ನ ಸುಂದರ ರೂಪ ಹೋಗಿ ವಿಕಾರ ರೂಪ ಬರಲಿ ಅನ್ನುವಂತಹ ಶಾಪವನ್ನು ಅಗಸ್ತ್ಯರು ಕೊಡ್ತಾರೆ. ಈ ಶಾಪ ಕೊಟ್ಟ ನಂತರ ವಿಕಾರ ರೂಪವನ್ನು ಪಡೆದ ತಾಟಕಿ ಈಗ ನರಮಾಂಸ ಭಕ್ಷಕಳು ಆಗಿದ್ದಾಳೆ. ಅವಳಿಗೆ ಇನ್ನೂ ಸಿಟ್ಟು ಹೆಚ್ಚಾಗುತ್ತೆ. ಅವಳೇನು ಮಾಡ್ತಾಳೆ ಅಂತಂದರೆ, ಈ ಅಗಸ್ತ್ಯರು ಓಡಾಡುವ ಈ ಜಾಗ, ಇಂದ್ರ ಹೆಸರಿಟ್ಟಂತಹ ಜಾಗ, ಮಲದ ಮತ್ತು ಕರುಷ ಅನ್ನುವಂತಹ ಜಾಗದ ಸಂಪೂರ್ಣ ಮೂಲೋತ್ಪಾಟನೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾಳೆ. ವಿಶ್ವಾಮಿತ್ರರು ಇಷ್ಟನ್ನು ಎಲ್ಲವನ್ನ ವಿವರಣೆಯನ್ನು ಕೊಟ್ಟು, ಇಂತಹ ತಾಟಕಿಯನ್ನು ನೀನು ಸಂಹಾರ ಮಾಡಬೇಕು. ನಿನಗೆ ಸಂಹಾರ ಮಾಡುವಲ್ಲಿ ಏನು ಒಂದು ಅಡೆತಡೆಯ ವಿಚಾರ ಬರಬಹುದು ಅಂತಂದರೆ, ಈಕೆ ಸ್ತ್ರೀ, ಈಕೆಯನ್ನು ಕೊಲ್ಲೋದು ಬೇಡ ಅಂತ ಅನಿಸುತ್ತೆ. ಆದರೆ ಹಾಗೆ ಮಾಡಬೇಡ. ಕ್ಷತ್ರಿಯನಾದವನಿಗೆ ಧರ್ಮದ ರಕ್ಷಣೆಗೋಸ್ಕರ ಯಾರು ಅಧರ್ಮಿಗಳಾಗಿರ್ತಾರೋ ಅವರನ್ನು ಸಂಹಾರ ಮಾಡಲೇಬೇಕು. ಅದು ಸ್ತ್ರೀಯಾಗಿರಲಿ ಪುರುಷರಾಗಿರಲಿ ಸಂಹಾರ ಮಾಡಲೇಬೇಕು. ಮೇಲಾಗಿ ಈಕೆ ಅಧರ್ಮದ ದಾರಿ, ತೀರಾ ಅಧರ್ಮದ ದಾರಿ, ಕೆಟ್ಟ ಕ್ರೂರ ದಾರಿಯನ್ನು ಹಿಡಿದಿರುವಂಥವಳು. ಹಾಗಾಗಿ ಯಾವುದೇ ಎರಡನೆಯ ಯೋಚನೆ ಇಲ್ಲದೆ ನೀನು ಈಕೆಯನ್ನು ಸಂಹಾರ ಮಾಡು ಅನ್ನೋದನ್ನು ವಿಶ್ವಾಮಿತ್ರರು ಹೇಳ್ತಾರೆ. ರಾಮ ಮನಸ್ಸಿನಲ್ಲಿ ನಿಸ್ಸಂಶಯವಾಗಿ ದೃಢ ಸಂಕಲ್ಪವನ್ನು ಮಾಡ್ತಾ ಈಕೆಯನ್ನು ಸಂಹಾರ ಮಾಡುವುದಾಗಿ ನಿಶ್ಚಯವನ್ನು ಮಾಡ್ಕೋತಾನೆ. ಮಾಡಿಕೊಂಡು ವಿಶ್ವಾಮಿತ್ರರ ಹತ್ರ ಹೇಳ್ತಾನೆ, ನನಗೆ ಅಯೋಧ್ಯೆಯಿಂದ ಹೊರಟು ಬರುವಾಗ ನನ್ನ ತಂದೆ ಆಗಿರುವಂತಹ ದಶರಥರು ಹೇಳಿದ್ದಾರೆ ವಿಶ್ವಾಮಿತ್ರರ ಆಜ್ಞೆಯನ್ನು ಪಾಲನೆ ಮಾಡುವಂತ, ಹಾಗಾಗಿ ನೀವು ಹೇಳಿದಂತೆ ನಾನು ಕೇಳ್ತೇನೆ ಅಂತ ಹೇಳಿ ತನ್ನ ಧನುಸ್ಸನ್ನು ತೆಗಿತಾನೆ. ಎಡಗೈಯಲ್ಲಿ ಆ ಧನುಸ್ಸಿನ ಮಧ್ಯಭಾಗವನ್ನು ಹಿಡಿದು ಧನುಸ್ಸನ್ನು ಆ ಹೆದೆ ಇರುತ್ತಲ್ಲ, ಆ ಹೆದೆಯನ್ನು ಠೇಂಕರಿಸ್ತಾನೆ. ಇದೊಂದು ಪ್ರಸಿದ್ಧವಾಗಿರೋದು, ಎಲ್ಲ ಕಥೆಗಳಲ್ಲಿ ನಾವು ಕೇಳ್ತೇವೆ. ಮಕ್ಕಳಿಗೆ ಇದನ್ನು ವಿವರಣೆ ಕೊಡುವಾಗಲೂ ಅಷ್ಟೇ, ಮೊದಲು ಹೇಳೋದು ತಾಟಕಿಯನ್ನು ಸಂಹಾರ ಮಾಡೋದಕ್ಕಾಗಿ ಧನುಸ್ಸನ್ನು ತೆಗೆದು ಠೇಂಕರಿಸಿದ. ಆ ಠೇಂಕಾರದ ಸದ್ದು ಹೇಗಿತ್ತು ಅಂತಂದರೆ ಗುಡುಗು ಸಿಡಿಲಿನಂತಹ ಸದ್ದು. ಆ ಸದ್ದಿಗೆ ಎಲ್ಲರೂ ಅಲ್ಲಿ ತಾಟಕಾವನದಲ್ಲಿದ್ದ ಎಲ್ಲ ನಿವಾಸಿಗಳು ಒಂದು ಸರಿ ಭ್ರಾಂತರಾಗಿ ಬಿಟ್ರಂತೆ. ತಾಟಕಿಯು ಕೂಡ ಇದೆಂಥ ಸದ್ದು ಅಂತ ಹೇಳಿ ಅತ್ಯಂತ ಕೋಪಾವಿಷ್ಟಳಾಗಿ ಆಕೆ ರಾಮನಿದ್ದಲ್ಲಿಗೆ ದಡ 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 ಅಂತ ದೌಡಾಯಿಸಿಕೊಂಡು ಬರ್ತಾಳೆ. ಬಂದು ನೋಡಿದ್ರೆ ಇಲ್ಲಿ ರಾಮ ಲಕ್ಷ್ಮಣರು ನಿಂತಿದ್ದಾರೆ, ಚಿಕ್ಕವರು, ಇನ್ನು 16 ವರ್ಷ. ಅವಳು ಹೇಗಿದ್ಲು ಅಂತಂದರೆ ಅತ್ಯಂತ ವಿಕಾರ ರೂಪ, ಎತ್ತರ, ನೋಡಿದ್ರೆ ಒಂದು ಸರಿ ಅಲ್ಲಿ ಅವಳನ್ನು ನೋಡಿಯೇ ಮೂರ್ಛೆ ಹೋಗಬೇಕು ಅಂತಹ ವಿಕಾರ ರೂಪ. ಅದನ್ನು ಲಕ್ಷ್ಮಣನಿಗೆ ರಾಮ ತೋರಿಸ್ತಾನೆ. ಹೌದು, ಇವಳು ಈ ರಾಕ್ಷಸಿಯನ್ನು ನೋಡಿದ್ರೆ ಯಾರಿಗಾದರೂ ಧೈರ್ಯ ಕುಸಿದು ಹೋಗಬೇಕು ಅಂತಹ ರೂಪಿನವಳು, ಆಕೆಯನ್ನು ನೋಡು ಅಂತ ಹೇಳ್ತಾ ಆಕೆಯನ್ನು ನೋಡಿದಾಗ ಅವನೊಳಗಡೆ ಇನ್ನೊಂದು ಭಾವ ಎದ್ದುಕೊಂಡಿದೆ. ಈಗ ಏನು ಅಂತಂದರೆ ಆಕೆ ಸ್ತ್ರೀ ಅಲ್ವಾ ಅಂತ. ಏನು ಹೇಳ್ತಾನೆ ಲಕ್ಷ್ಮಣನ ಹತ್ರ ಅಂತಂದರೆ, ಏನೇ ಆಗಲಿ ಆಕೆ ವಿಕಾರ ರೂಪಿನವಳು, ಮದದಿಂದ ಮೆರಿತಾ ಇದ್ದಾಳೆ, ಇಲ್ಲಿರುವ ಎಲ್ಲವನ್ನ ಧ್ವಂಸ ಮಾಡಿದಾಳೆ, ಜನರಿಗೆ ಇರೋದಕ್ಕೆ ಆಗ್ತಾ ಇಲ್ಲ, ಆದರೂ ಕೂಡ ಆಕೆ ಸ್ತ್ರೀ, ಹಾಗಾಗಿ ನಾನು ಆಕೆ ಕಿವಿ ಮತ್ತು ಮೂಗನ್ನು ಕತ್ತರಿಸಿ ಆಕೆ ಅಹಂಕಾರ ಅದುಷ್ಟತನ ಎಲ್ಲದು ಹೋಗುವ ಹಾಗೆ ಮಾಡ್ತೇನೆ, ಆದರೆ ಸಂಹಾರಕ್ಕೆ ಮುಂದಾಗೋದಿಲ್ಲ ಅಂತ ಹೇಳ್ತಾನೆ. ಹಾಗೆ ಹೇಳ್ತಾ ಇರುವಾಗಲೇ ಈ ತಾಟಕಿ ಅವರತ್ತ ನುಗ್ಗಿಕೊಂಡು ಬರ್ತಾಳೆ. ತಾಟಕಿ ಹಾಗೆ ನುಗ್ಗಿ ಬರ್ತಾ ಇರೋದನ್ನು ನೋಡಿ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ಶುಭವಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ತಾಟಕಿ ಈಗ ರಾಕ್ಷಸಿ ಆಕೆ, ಧೂಳನ್ನು ಎಬ್ಬಿಸಿ ಎಲ್ಲ ಧೂಳಿನಿಂದ ಆವೃತವಾಗುವ ಹಾಗೆ ಮಾಡಿ ರಾಮ ಲಕ್ಷ್ಮಣರಿಗೆ ಒಂದು ಕ್ಷಣಕಾಲ ಭ್ರಾಂತರನ್ನಾಗುವ ಥರ ಮಾಡ್ತಾಳೆ. ಅದಾದ ನಂತರ ಯುದ್ಧ ಶುರುವಾಗುತ್ತೆ. ಆಕೆ ಕಲ್ಲಿನ ಮಳೆಗರಿಯೋಕೆ ಶುರು ಮಾಡ್ತಾಳೆ. ಅದನ್ನು ತನ್ನ ಧನುಸ್ಸನ್ನು ಬಿಟ್ಟು ಅದನ್ನು ಎಲ್ಲವನ್ನ ನಾಶ ಮಾಡ್ತಾನೆ ರಾಮ. ಹೀಗೆ ಯುದ್ಧ ಮುಂದುವರಿಯುತ್ತೆ. ಮುಂದುವರಿತಾ ಆತ ಆಕೆಯ ಎರಡೂ ಕೈಗಳನ್ನು ಕೂಡ ಕತ್ತರಿಸ್ತಾನೆ. ಕತ್ತರಿಸಿದ್ರೂ ಕೂಡ ಆಕೆಯ ಏನು ದರ್ಪ ಇಳಿಯೋದಿಲ್ಲ. ಲಕ್ಷ್ಮಣ ಆಕೆಯ ಕಿವಿ ಮತ್ತು ಮೂಗನ್ನು ಕತ್ತರಿಸ್ತಾನೆ. ಇಷ್ಟಾದರೂ ಕೂಡ ತೋಳು ಹೋಗಿದೆ, ಮೂಗು ಹೋಗಿದೆ, ಕಿವಿ ಹೋಗಿದೆ, ಇಷ್ಟಾದರೂ ಕೂಡ ಆಕೆಯ ದರ್ಪ ಹೋಗಿರೋದಿಲ್ಲ. ಅವರಿಗೆ ಎಲ್ಲ ನಾನಾ ರೂಪಗಳನ್ನು ಧರಿಸುವಂತಹ ಶಕ್ತಿ ಇರುವ ಆಕೆ, ಅವಳು ಬೇರೆ ಬೇರೆ ರೂಪಗಳನ್ನು ತಾಳ್ತಾ ಕಲ್ಲಿನ ಮಳೆಯನ್ನು ಗರಿತಾ ಇದ್ದಾಳೆ. ಈಗ ಅವಳು ರಾಮ ಏನು ಅನ್ಕೊಂಡಿದ್ದ ಅಂತಂದರೆ, ಕಿವಿ ಮತ್ತು ಮೂಗನ್ನು ಕತ್ತರಿಸಿದ ನಂತರ ಅವಳು ತನ್ನ ದರ್ಪ ಕಡಿಮೆ ಆಗುತ್ತೆ ಅಂತ ರಾಮ ಅಂದ್ಕೊಂಡಿದ್ದ. ಆದರೆ ಅದು ಈ ತಾಟಕಿಯ ಪಾಲಿಗೆ ನಿಜವಾದ ವಿಷಯ ಆಗಿರಲಿಲ್ಲ. ಅದನ್ನೇ ವಿಶ್ವಾಮಿತ್ರರು ಈಗ ಎಚ್ಚರಿಸ್ತಾರೆ. ರಾಮ, ಇಲ್ಲ, ಇನ್ನೂ ಆಕೆಯ ಮೇಲೆ ನೀನು ಸ್ತ್ರೀ ಅನ್ನುವ ಏಕೈಕ ಕಾರಣಕ್ಕಾಗಿ ಸರಿಯಾಗಿ ಯುದ್ಧ ಮಾಡದೆ ಹೋದರೆ ಇವಳ ಶಕ್ತಿ ಏರ್ತಾ ಹೋಗುತ್ತೆ. ಅದು ಸಂಧ್ಯಾಕಾಲ ಆದ ನಂತರ ರಾತ್ರಿ ಆಗ್ತಾ ಇದ್ದ ಹಾಗೆ ರಾಕ್ಷಸರ ಶಕ್ತಿ ಇನ್ನಷ್ಟು ಏರ್ತಾ ಹೋಗುತ್ತೆ. ಹಾಗಾಗಿ ಆ ಸಂಧ್ಯೆ ಆಗುವ ಒಳಗಡೆ ನೀನು ಅವಳನ್ನು ಸಂಹಾರ ಮಾಡು ಅಂತ ಹೇಳ್ತಾರೆ. ಈಗ ರಾಮ ತನ್ನ ಎಲ್ಲ ಏನು ಸ್ತ್ರೀ ಅನ್ನುವಂತಹ ಒಂದು ಭಾವ ಇತ್ತಲ್ಲ, ಅದನ್ನೆಲ್ಲ ಪಕ್ಕಕ್ಕೆ ಇಟ್ಟು ಯುದ್ಧ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ತಾಟಕಿ ಅದೃಶ್ಯಳಾಗಿ ಕಲ್ಲಿನ ಮಳೆಯನ್ನು ಗರಿತಾ ಇದ್ದಾಳೆ. ತನ್ನ ಶಬ್ದವೇದಿ ವಿದ್ಯೆಯ ಮುಖಾಂತರ ಅದೆಲ್ಲವನ್ನ ಕತ್ತರಿಸ್ತಾ ಹೋಗ್ತಾ ಇದ್ದಾನೆ. ಇದಾದ ನಂತರ ತಾಟಕಿ ನುಗ್ಗಿ ಬರ್ತಾಳೆ ರಾಮ ಲಕ್ಷ್ಮಣರು ಇದ್ದ ಕಡೆಗೆ. ಆಗ ರಾಮ ನೇರವಾಗಿ ಆಕೆಯ ಹೃದಯಕ್ಕೆ ಬಾಣವನ್ನು ಪ್ರಯೋಗ ಮಾಡ್ತಾನೆ. ಆಕೆ ಅಲ್ಲೇ ಸತ್ತು ಬೀಳ್ತಾಳೆ. ತಾಟಕಿಯ ಸಂಹಾರ ಈ ರೀತಿ ಶ್ರೀರಾಮಚಂದ್ರನ ಮೂಲಕ ನೆರವೇರುತ್ತೆ. ರಾಮನ ಪಯಣದ ಹಾದಿಯಲ್ಲಿ ಮೊತ್ತ ಮೊದಲ ಕಾರ್ಯ ನಿರ್ವಿಘ್ನವಾಗಿ ನಡೆಯುತ್ತೆ. ಎಲ್ಲ ದೇವತೆಗಳು ಕೂಡ ಪುಷ್ಪವೃಷ್ಟಿಯನ್ನು ಮಾಡ್ತಾರೆ. ಮಾಡಿದ ನಂತರ ಅವರು ವಿಶ್ವಾಮಿತ್ರನ ಹತ್ರ ಒಂದು ಮಾತು ಹೇಳ್ತಾರೆ. ವಿಶ್ವಾಮಿತ್ರನ ಹತ್ರ 100 ಅಸ್ತ್ರಗಳಿವೆ. ಕೃಶಾಶ್ವ ಪ್ರಜಾಪತಿಯ 100 ಅಸ್ತ್ರ ಮಕ್ಕಳು, ಅದನ್ನು ತಪೋಬಲದ ಮೂಲಕ ಈಶ್ವರನಿಂದ ವಿಶ್ವಾಮಿತ್ರರು ಪಡೆದಿದ್ದಾರೆ. ಅದನ್ನು ರಾಮನಿಗೆ ಉಪದೇಶ ಮಾಡೋದಕ್ಕೆ ಇದು ಸಕಾಲ, ಅವನಿಗೆ ಅದರ ಉಪದೇಶವನ್ನು ನೀವು ಕೊಡಬೇಕು ಅನ್ನೋದನ್ನು ಹೇಳಿ ದೇವತೆಗಳು ನಿರ್ಗಮಿಸ್ತಾರೆ. ತಾಟಕ ವಧೆಯಿಂದಾಗಿ ವಿಶ್ವಾಮಿತ್ರರಿಗೆ ಬಹಳ ಸಂತೋಷ ಆಗಿರುತ್ತೆ. ಅವರು ರಾಮನ ನೆತ್ತಿಯನ್ನು ಆಘ್ರಾಣಿಸಿ ಅತ್ಯಂತ ಪ್ರೀತಿಯಿಂದ ನಾವಿವತ್ತು ಇಲ್ಲೇ ಕಳೆಯೋಣ, ತಾಟಕಾವನದಲ್ಲೇ ರಾತ್ರಿಯನ್ನು ಕಳೆದು ನಾಳೆ ನಮ್ಮ ಆಶ್ರಮಕ್ಕೆ ಹೋಗೋಣ ಅನ್ನೋದನ್ನು ಹೇಳ್ತಾರೆ. ತಾಟಕಿಯ ಉಪದ್ರವದಿಂದ ಬಿಡುಗಡೆ ಹೊಂದಿದ ಆ ತಾಟಕಾವನ ಅತ್ಯಂತ ಶಾಂತವಾಗಿ ಕಂಗೊಳಿಸುತ್ತಂತೆ. ಹಾಗೆ ಆ ದಿನ ರಾಮ, ಲಕ್ಷ್ಮಣ, ವಿಶ್ವಾಮಿತ್ರರು ಅಲ್ಲೇ ವಿಶ್ರಾಂತಿಯನ್ನು ಪಡೀತಾರೆ. ಇವತ್ತಿಗೆ ತಾಟಕಿಯ ವಧೆಯ ಮೂಲಕ ಈ ಕಥೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಈ ಕಥೆಯನ್ನು ಕೇಳಿದ ನಂತರ ಎಲ್ಲರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.